Guys, ರೆಡಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ? Three two one.
Habibi, come to Dubai.
Hello guys, welcome to the new vlog. Hi ಎಲ್ರಿಗೂ ನಮಸ್ಕಾರ, welcome to the V R vlogs. ನಾವು ಇವತ್ತು ಎಲ್ಲಿದ್ದೀವಿ ಅಂದರೆ ಕುಶಾಲನಗರಲ್ಲಿದ್ದೀವಿ. ಇವತ್ತು ಕೂರ್ಗ್ ಕಡೆ ಪ್ರಯಾಣ. ಸೊ ನಮ್ಮ ಪ್ರಯಾಣ ಇವತ್ತು ಕಾರಲ್ಲಿ ಇಬ್ಬರೇ ಹೋಗ್ತಾ ಇರೋದು. ಕಾರಲ್ಲಿ ಕ್ಯಾಂಪಿಂಗ್ ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಏನು ಎತ್ತ ಎಲ್ಲ ತೋರಿಸ್ತೀವಿ. ಆ್ಯಕ್ಚುಲಿ ನೈಟೇ ಬಿಟ್ವಿ, ನೈಟ್ ಬರ್ತಾ ಹಂಗೆ ಫುಲ್ ನಿದ್ದೆ ಬಂತು. ಸೊ ಇಲ್ಲೇ ಕಾರು ಪೆಟ್ರೋಲ್ ಬಂಕಲ್ಲಿ ಹಾಕೊಂಡು ಇಲ್ಲೇ ಫುಲ್ ಹಿಂದೆ ಸೀಟೆಲ್ಲ ಮರ್ಚ್ಕೊಂಡು ಇಬ್ಬರೇ ಇದ್ವಲ್ಲ, ಸೊ ಇಲ್ಲೇ ಮರ್ಚ್ಕೊಂಡು ಮಲ್ಕೊಂಡಿದ್ವಿ. ಕಾರೆಲ್ಲ ಯಾವ ರೇಂಜ್ಗಳಿದೆ ನೋಡಿ, ಫುಲ್ಲು ಫಗ್ಗು. ಸೊ ಹೇಗಿರುತ್ತೆ ನಮ್ಮ ಜರ್ನಿ ಏನು ಎತ್ತ ಅಂತೆಲ್ಲ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮಂಡಲ್ಪೇಟೆಗೆ ಹೋಗ್ತಾ ಇದ್ದೀವಿ. ಸೊ Mandalpatti ವ್ಯೂ ಪಾಯಿಂಟ್ ಹೋಗ್ತೀವಿ. ಜೀಪ್ ಬುಕ್ ಮಾಡ್ಕೊಂಡಿದ್ದೀವಿ ಇಲ್ಲೇ. ಪರ್ ಹೆಡ್ ನಮಗೆ ಐನೂರು ರೂಪಾಯಿ ಬಿತ್ತು, plus sixty rupees ticket. ಬನ್ನಿ ನೋಡೋಣ ಮಂಡಲ್ಪಟ್ಟಿ ಜರ್ನಿ ಹೆಂಗಿದೆ ಅಂತ. ಜೀಪ್ ಜರ್ನಿ ಒಂಥರ ಕ್ರೇಜಿ ಆಗಿರುತ್ತೆ, ಆಫ್ ರೋಡ್ ಸಕ್ಕತ್ತಾಗಿ ಹೊಡಿತಿರ್ತಾರೆ. ತೋರಿಸ್ತೀನಿ ಬನ್ನಿ ಹೆಂಗಿರುತ್ತೆ ಏನು ಅಂತ. ಜನ ಇಲ್ವಾನ ಇವತ್ತು?
ಇಲ್ಲ, ಹೋಗಿದೆ, ಹೊರಡೆ ಹೋಗಿದೆ. ಎಲ್ಲ ಎಂಗೇಜ್ ಹೋಗ್ತಾರೆ ಬೆಳಿಗ್ಗೆ.
ಕಮ್ಮಿನಾ ಹಾಂ
ನಿನ್ನೆಲ್ಲ ಹೌಸ್ಫುಲ್ ಇತ್ತು, ನಿನ್ನೆ ಮೊನ್ನೆ ಎಲ್ಲ.
ಹಾಂ.
ಸೋಮವಾರ ಒಂದು ಸ್ವಲ್ಪ ಕಮ್ಮಿ.
ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಡಲ್ಪಟ್ಟಿಗೆ ಬಂದಿದ್ದೀವಿ, ನಾನು ಮತ್ತು ನಮ್ಮಣ್ಣ ಸಂದೀಪ್ ಅಂತ. ಚಾಯನ್ ಮನ್ಸಂಗೆ ಮಂಡಲ್ಪೇಟೆ ಸನ್ರೈಸ್ ನೋಡೋಕೆ ಬಂದ್ವಿ. ಇಲ್ಲಿ ನೋಡ್ರೆ ನಾವೇ ಕಾಣಿಸ್ತಾ ಇಲ್ಲ, ಇಲ್ಲಿ ಫುಲ್ ಫಾಗ್ ಆಗಿದೆ, ಫುಲ್ ಫಾಗ್ ಹೋಗಿದೆ. ಬೆಳಗ್ಗೆ ತೋರಿಸ್ದಂಗೆ ಅಲ್ಲಿ ಗಾಡಿಯಲ್ಲಿ ಹಾಕೊಂಡು ಮಲ್ಕೊಂಡು ಸನ್ರೈಸ್ ನೋಡೋಣ ಬಂದಿರೋದು. ಅದೇ ಬಂದಿರೋದಂತೂ ಇಲ್ಲಿ ಏನು ವ್ಯೂ ನೋಡೋಕ್ಕಂತೂ ಬಂದಿಲ್ಲ, ಜೀಪ್ ಎಂಜಾಯ್ ಮಾಡೋಕೆ ಬಂದ್ವಿ. ಜೀಪ್ ರೈಡು, ಆಫ್ ರೋಡು. ಸಿಕ್ಕಿದ್ ನೋಡ್ರೆ ಯಾರೋ ತಾತ ಎಳಿಲ್ಲ ಬೇಡವಾ ಅಂತ ಎಳಿತವನೆ.
ತಾತನ ಥರನೇ ಓಡ್ತದೆ.
ಇಲ್ಲಿ ಮೇಲ್ ಬಂದರೆ ನೋಡೋಕೆ ಒಂಥರ ಖುಷಿ, ಫುಲ್ ಫಾಗು, ಬಟ್ ಏನು ಇಲ್ಲಿ ವ್ಯೂ ಇಲ್ಲ. ಇದೆಲ್ಲ ಬಿಟ್ಟು ನೆಕ್ಸ್ಟು ಅಬ್ಬೆ ಫಾಲ್ಸ್ ಹೋಗ್ತೀವಿ, ಅದು ತೋರಿಸ್ತೀನಿ. ಇದು ಬಿಟ್ಟು ನೆಕ್ಸ್ಟು ಬರೋ ವ್ಲಾಗ್ಸಲ್ಲೇ ಇನ್ನೂ ಕ್ರೇಜಿಯಾಗಿ ಏನೋ ಒಂದು ಮಾಡ್ತೀನಿ ನೋಡ್ರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಮೇಲೋಗಿ ನಾನು ಸಿಗ್ತೀನಿ. ಗಾಯ್ಸ್, ಫುಲ್ಲು ಮಿಸ್ಟಲ್ಲಿ ಕಳ್ದೋಗ್ಬಿಟ್ಟಿದ್ದೀವಿ. ಈ ಐಸ್ ಕ್ಯಾಂಡಿ ಬೆಟ್ಟದಲ್ಲಿ ಫುಲ್ಲು ತೇಲಾಡ್ತಿದ್ವಿ. ಮಚ್ಚ ಹೆಂಗಿದೆ ಎಕ್ಸ್ಪೀರಿಯೆನ್ಸು
ಸೂಪರ್.
ಹೇಳು, ಯಾ ಮಾತಾಡಬೇಕು. ಫಸ್ಟ್ ಫಸ್ಟ್ ಟೈಮ್ ನಿಂಗೆ ತೋರಿಸ್ತಾ ಇರೋದು ವ್ಲಾಗಲ್ಲಿ.
ನಾವು ಇವತ್ತು
ನನ್ನ ಬ್ರದರ್, ಕಸಿನ್ ಬ್ರದರು. ತುಂಬ ಟ್ರಿಪ್ ಮಾಡಿದ್ವಿ, ಬಟ್ ವ್ಲಾಗಲ್ಲಿ ಇದೆ ಫಸ್ಟ್ ಟೈಮ್ ತೋರಿಸ್ತಾ ಇರೋದು. ಇಬ್ಬರೇ ಬಂದಿದ್ದೀವಿ, ಅದಕ್ಕೇನೆ ವ್ಲಾಗ್ ಮಾಡಬೇಕು ಅಂತಾನೆ, ಇಲ್ಲ ಅಂದ್ರೆ ಆಗ್ತಾ ಇರಲಿಲ್ಲ, ಬೇರೆಯವರೆಲ್ಲ ಬಂದಿದ್ದೀರ.
ಗ್ಯಾಂಗ್ ಬಂದಿರೋದು ಬೇರೆ ಇನ್ನೊಂದು.
ಫುಲ್ಲು ಮಿಸ್ಟ್ ಕವರ್ ಆಗೋಗಿದೆ. ಕ್ಲಿಯರ್ ಆದರೆ ಚೆನ್ನಾಗಿರ್ತಿಲ್ಲ ಅಷ್ಟೇ, ಹಿಂಗೆ waste.
One hour later.
Hello guys, welcome back. So Mandalpete ಎಲ್ಲ ಮುಗಿಸ್ಕೊಂಡು ಅಬ್ಬೆ ಫಾಲ್ಸ್ ಹತ್ರ ಬಂದಿದ್ದೀವಿ. ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಹೋಗ್ಬೇಕಂದ್ರೆ ನಾನು ನಾನ್ನೂರು ಮೀಟರು. ನೋಡೋಣ ಹೆಂಗಿತ್ತು ಅಂತ. ಅಲ್ಲಂತೂ ಮಂಡಲ್ಪೇಟೆಲಿ ಏನು ಕಾಣಿಸ್ತಿಲ್ಲ, ವ್ಯೂ ಫುಲ್ ಬರೀ ಫಾಗಲ್ಲೇ ತುಂಬಿತ್ತು. ಏನು ಮಚ್ಚ, ಈಗ ಓ ಬರೋ ಟೈಮ್ಗೆಲ್ಲ ಕ್ಲಿಯರ್ ಆಗೋಗಿತ್ತು.
ಹ್ಞೂ ನಾನು ಸ್ವಲ್ಪ ಹೊತ್ತಾಗಿರೋ ಕ್ಲಿಯರ್ ಆಗಿರೋದು, ಬಟ್ ನಮ್ಮ ಟೈಮ್ ಆಗೋಯ್ತು, ನಮ್ಮ ಟೈಮ್ ಆಗೋಯ್ತು.
ಸೊ ಇಲ್ಲಿ ಕೆಳಗೋಗಿ ನೋಡೋಣ ಬನ್ನಿ ಹೆಂಗಿದೆ ಅಂತ. ನೋಡಿ ಎಕ್ಸ್ಪೀರಿಯನ್ಸ್ ಹೇಳ್ತಿ. ಇಗ್ನೋರ್ ಫೇಸ್ನ ಇಗ್ನೋರ್ ಮಾಡಿ, ಕೂದಲು ಇಗ್ನೋರ್ ಮಾಡಿರಿ. ಸ್ನಾನ ಮಾಡಿಲ್ಲ, ಮುಖ ತೊಳೆದಿಲ್ಲ, ಏನಿಲ್ಲ.
ಎದ್ದು ಡೈರೆಕ್ಟ್ ಅಲ್ಲೇ
ಸ್ವಲ್ಪ ಡಲ್ ಆಗೈತೆ. ನೆನ್ನೆ ಎಲ್ಲ ಸ್ವಲ್ಪ ಬೇಜಾನ್ ಕೆಲಸಗಳಿತ್ತು, ನಿದ್ದೆ ಆಗಿಲ್ಲ ಕರೆಕ್ಟಾಗಿ ಎರಡು ದಿನದಿಂದ. ಸೊ ಬನ್ನಿ ಅಬ್ಬೆ ಫಾಲ್ಸ್ ತೋರಿಸ್ತೀನಿ ಕೆಳಗೋಗಿ ಹೆಂಗಿದೆ. ಆಗಲೇ ಸೌಂಡ್ ಬರ್ತಿದೆ ಇಲ್ಲಿಗೆ.
ಸರಿ
ಏನು ಇನ್ನೊಂದ್ಸತಿ reaction? Guys, are you ready? Wow.
ಸರಿ ಸರಿಗಿದೆ.
ಹಾಂ ಹಾಂ ಗಾಯ್ಸ್, ರೆಡಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ? Three two one.
ಮಾನವನಾಗಿ ಹುಟ್ಟಿದ ಮೇಲೆ ಏನಂತಂದು ಸಾಯೋ ತನಕ ಸಂಸಾರದಲ್ಲಿ ಗಂಡ ಹೇರಿಕೊಂಡು ಹೋಗೋದಿಲ್ಲ ಸರ್ಕಾರದ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು.
ಸೊ ಗೈಸ್, ವೀಡಿಯೋ ಹೆಂಗಿತ್ತು, ಫಾಲ್ಸ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಸೊ I hope ನೀವು ವೀಡಿಯೋನ ಎಂಜಾಯ್ ಮಾಡಿದ್ದೀರಂತ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋಸ್ಗಳು ಇನ್ನೂ ನೆಕ್ಸ್ಟ್ ಲೆವೆಲ್ ಬರುತ್ತೆ. ಸೊ ನಾವು ಇಲ್ಲಿ ಮುಗಿಸ್ಕೊಂಡು ನಾವು ಯಾರನ್ನ ಮೀಟ್ ಆಗ್ತೀವಿ ಅಂದರೆ ನಮ್ಮ ದುಬೈ ಶೇಖ್ ಬಾಬುನ ತೋರಿಸ್ತೀನಿ ಬನ್ನಿ ಯಾರು ಅಂತ. ಫೋಟೋ ಹಾಕ್ತೀನಿ ನೋಡ್ಕೊಳ್ರಿ.
Habibi, come to Dubai.
Okay friends, ನಾವು ಇವಾಗೆಲ್ಲ ನೋಡ್ಕೊಂಡು ಕಾರಲ್ಲಿ ಬಂದಿದ್ವಿ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಬೆಲ್ ಐಕಾನ್ನ ಹೊಡೆಯೋದನ್ನ ಮರಿಬೇಡಿ. ಹಿಂಗೆ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್. ನಮ್ಮ ದುಬೈ ಶೇಖ್ ಬಾಬು ನೋಡಿದಿರಲ್ಲ, ಓಕೆ ಅಲ್ಲಿ ಹೋಗಿ ಡೈರೆಕ್ಟಾಗಿ ತೋರಿಸ್ತೀನಿ. ಮತ್ತೆ ಬಾಯ್.
ಬಾಯ್ ಬಾಯ್, ಸುಸ್ತಾಗ್ಬಿಟ್ರಿ.
<laughs> ಫುಲ್ ಟಯರ್ಡ್ ಆಗ್ಬಿಟ್ಟು ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಮತ್ತೆ ಪ್ಲ್ಯಾನ್. ಓಕೆ, ಬಾಯ್.